ಎಲ್ಲರಿಗೆ ಇವತ್ತೊಂದು ತೆಂಗಿನಕಾಯಿ ಅಕ್ಕಿ ಹಾಲ್ಬಾಯಿ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಅಂದ್ರೆ ತುಂಬ ಚೆನ್ನಾಗಿರ್ತೈತಿ, ಬಾಯಲ್ಲಿಟ್ಟರೆ ಹಾಗೆ ಕರಗಿ ಹೋಗ್ತೈತಿ. ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಇಲ್ಲಿ ಒಂದು ತೆಂಗಿನಕಾಯಿನ ನೀಟಾಗಿ ಒಡೆದು ತುರಿದು ಇಟ್ಕೊಂಡಿದ್ದೀನಿ ಸಣ್ಣಗೆ. ಈ ಥರ ಹಸಿ ತೆಂಗಿನಕಾಯಿ ಇದು. ಈಗ ಇದಕ್ಕೆ ಬೇಕಾಗಿರುವಂಥದ್ದು ಗೋಡಂಬಿ ಮತ್ತು ಸ್ವಲ್ಪ ಬಾದಾಮಿ, ಏಲಕ್ಕಿ ಮತ್ತು ಒಂದು ಕಪ್ನಷ್ಟು ಅಕ್ಕಿ. ಸಣ್ಣ ಲೋಟಲ್ಲೇ ಒಂದು ಕಪ್ನಷ್ಟು ಅಕ್ಕಿನ ಒಂದು ಗಂಟೆ ಮುಂಚೆನೇ ನೆನೆಸ್ಬೇಕು. ಇದನ್ನು ಮಾಡ್ತೀವಿ ಅಂದಾಗ ಒಂದು ಗಂಟೆ ಮುಂಚೆನೇ ನೆನೆಸಿಟ್ಕೊಂಡ್ಬಿಡ್ಬೇಕು, ರುಬ್ಲಿಕ್ಕೆ ಸುಲಭ ಆಗ್ತದೆ. ಅಂದರೆ ಇದಕ್ಕೆ ಬೇಕಾಗಿರೋಷ್ಟು ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ತುಪ್ಪ ತೊಗೊಂಡಿದ್ದೀನಿ. ಮತ್ತು ಬೆಲ್ಲ ಅದಕ್ಕೆ ಎಷ್ಟು ಬೇಕಾಗ್ತದೆ ನೋಡಿಕೊಂಡು ಒಂದು ಎರಡು ಕಪ್ ಆಗಲಿ ಒಂದೂವರೆ ಕಪ್ ಆಗಲಿ ಬೆಲ್ಲ ಹಾಕ್ಕೊಳ್ಬೇಕಾಗ್ತದೆ ಒಂದು ತೆಂಗಿನಕಾಯಿಗೆ ಒಂದು ಕಪ್ ಅಕ್ಕಿಗೆ. ನೋಡಿ, ಇದಕ್ಕೆ ನೆನೆಸಿಟ್ಕೊಂಡಂಥ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಎರಡು ಬ್ಯಾಚಲ್ಲಿ ರುಬ್ತಾ ಇದ್ದೀನಿ. ನುಣ್ಣಗೆ ರುಬ್ಕೊಳ್ಬೇಕು ಇದನ್ನು. ಸ್ವಲ್ಪ ಅಕ್ಕಿ ಸ್ವಲ್ಪ ತೆಂಗಿನಕಾಯಿ ಸೇರಿಸ್ಕೊಂಡು ಅದಕ್ಕೆ ಅಗತ್ಯ ಇರೋಷ್ಟು ನೀರು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಂಡು ಬರಬೇಕು. ಚೂರು ತರ್ತರಿಗಿರ್ಬಾರ್ದದು. ನೆನೆಸಿಟ್ಟಂಥ ಅಕ್ಕಿ ನೀರು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಜಾಸ್ತಿ ಹಾಕ್ಲಿಕ್ಕೆ ಹೋಗ್ಬೇಡಿ, ಸ್ವಲ್ಪನೇ ಹಾಕ್ಕೊಳ್ಬೇಕು. ನೋಡ್ರಿ, ಈಗ ರುಬ್ಕೊಂಡು ಬಂದಾಯ್ತು. ಇಷ್ಟು ನುಣ್ಣಗೆ ಇರಬೇಕು. ನುಣ್ಣಗೆ ರುಬ್ಕೊಂಬಂದು ಈ ಥರ ದಪ್ಪ ತಳ ಇರೋ ಪಾತ್ರೆಗೆ ಹಾಕ್ಕೊಳ್ಬೇಕು. ನೋಡ್ರಿ, ಈ ರೀತಿ ರುಬ್ಬಿ ಆದಮೇಲೆ ಇದಕ್ಕೆ ನೀರೇನು ಹಾಕ್ಲಿಕ್ಕಿಲ್ಲ, ಅದು ಎಷ್ಟು ಇರ್ತೈತೆ ಅಷ್ಟು ಮಾತ್ರ ಒಲೆ ಮೇಗಿಟ್ಟು ಕೈಯಾಡಿಸ್ತಾ ಹೋಗಬೇಕು. ನೋಡಿರಿ, ಒಂದು ಕಾಲು ಕಪ್ನಷ್ಟು ಮಾತ್ರ ಹಾಕಿ ಮಿಕ್ಸಿ ತೊಳೆದು ಹಾಕ್ತಾಯಿದ್ದೀನಿ. ನೋಡಿರಿ, ಅದನ್ನ ಸೈಡಿಗಿಟ್ಟು ಈಗ ತೊಗೊಂಡಿರೋಂಥ ಗೋಡಂಬಿ, ಏಲಕ್ಕಿನ ಮತ್ತು ಬಾದಾಮಿ ಎಲ್ಲವನ್ನು ಹಾಕಿ ಪೌಡ್ರ್ ಮಾಡಿಟ್ಕೊಳ್ಬೇಕು, ಡ್ರೈ ಪೌಡ್ರು. ಇದನ್ನು ಕೂಡ ಈ ರೀತಿ ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ. ಇದನ್ನು ಸೈಡಿಗೆ ಇಟ್ಬಿಟ್ಟು ಅದಕ್ಕೆ ಬೆಲ್ಲ ಹಾಕುವ. ಈಗ ಬೆಲ್ಲನ ಒಂದೂವರೆ ಕಪ್ನಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲದಲ್ಲಿ ಮುಂಚೆನೇ ಕಸ ಕಡ್ಡಿ ಇತ್ತಂದ್ರೆ ಒಂದೇಳೆ ನೀವು ಒಂದು ಹನಿ ನೀರು ಹಾಕಿ ಸೋಸ್ಕೊಂಡು ಪಾಕ ಮಾಡಿ ಹಾಕ್ಕೊಳ್ಬೋದು. ಪಾಕ ಏನಿಲ್ಲ, ಕರಗಿಸ್ಕೊಂಡ್ಬಿಟ್ಟು ಹಾಕ್ಕೊಳ್ಬೋದು. ನೋಡಿರಿ, ಇದಕ್ಕೆ ಒಂದೂವರೆ ಕಪ್ನಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಸಿಹಿಗೆ ಅನುಗುಣವಾಗಿ ಹಾಕ್ಕೊಳ್ಬೋದು. ನೋಡಿರಿ, ಅದನ್ನು ಒಲೆ ಮ್ಯಾಗ ಇಡೋಕ್ಕಿಂತ ಮುಂಚೆನೇ ತುಪ್ಪ ಸವರಿ ಒಂದು ತಾಟಿಗೆ ರೆಡಿ ಮಾಡಿಟ್ಕೋಬೇಕು. ಯಾಕಂದ್ರೆ ಅದನ್ನು ತಿರ್ವ್ಯಾಕತ್ತಿಂದ ಕೈ ಬಿಡಬಾರ್ದು, ಕೈ ಬಿಟ್ಟರೆ ತಳ ಹಿಡಿತೈತೆ ಅದು. ಅದಕ್ಕೋಸ್ಕರ ಮುಂಚೆನೇ ಎಲ್ಲ ರೆಡಿ ಮಾಡಿಟ್ಬಿಡ್ಬೇಕು ನಾವು ಪಟ ಪಟ ಅಂತ. ನೋಡಿ, ಇದಕ್ಕೆ ತುಪ್ಪ ಸವರಿ ಸೈಡಿಗೆ ಇಡ್ತಾಯಿದ್ದೀನಿ. ನೋಡಿರಿ, ಈಗ ಗ್ಯಾಸ್ ಆನ್ ಮಾಡಿ ಒಲೆ ಮ್ಯಾಗ ಇಟ್ಟಿದ್ದೀನಿ. ಮಧ್ಯಮ ಉರಿ ಇಟ್ಕೊಳ್ಳಿ. ಮಧ್ಯಮ ಉರಿ ಇಟ್ಟು ಕೈಯಾಡ್ಸ್ತಾನೆ ಇರಬೇಕು, ಕೈ ಬಿಡಲಿಕ್ಕಿಲ್ಲ. ಇಲ್ಲಾಂದ್ರೆ ತಳ ಹಿಡಿತೈತಿ, ಕಪ್ಪಗಾಗಿಬಿಡ್ತೈತಿ, ಚೆನ್ನಾಗಿರಂಗಿಲ್ಲ ಹಾಲ್ಬಾಯಿ. ಈ ಥರ ಹಬ್ಬಗಳು ಆದಮೇಲೆ ಹಬ್ಬಗಳು ಬರ್ತಾನೆ ಇದ್ದಾವೆ. ಹಾಗಾಗಿ ಪ್ರಸಾದಕ್ಕೆ, ನೈವೇದ್ಯಕ್ಕೆ ಎಲ್ಲದಕ್ಕೂ ಆಗ್ತದೆ ನೀವು ಮಾಡಿಟ್ಬಿಟ್ರಂದ್ರೆ. ಈಗ ಇನ್ನೇನು ಹಬ್ಬಗಳು ಒಂದಾದ್ಮೇಲೆ ಒಂದು ಬರ್ತಾನೆ ಇದ್ದಾವೆ. ಪಂಚಮಿ ಹಬ್ಬ ಆಯಿತು, ಗಣೇಶ ಹಬ್ಬ ಆಯಿತು, ನವರಾತ್ರಿ ಎಲ್ಲ ಬರ್ತಾಯಿದ್ದಾವೆ. ಇನ್ನು ಪ್ರಸಾದಕ್ಕಂಕರು ಹೇಳಿ ಮಾಡಿಸಿದಂಥ ರೆಸಿಪಿ ಇದು. ನೋಡಿರಿ, ಈಗೇನು ಬಣ್ಣ ಚೇಂಜ್ ಆಯಿತು, ಕೂಡ್ತಾ ಕೂಡ್ತಾ ಬಂದಿದೆ. ಈಗ ಇನ್ನು ತಿರಿತನ ಹೋಗಬೇಕು, ಒಟ್ಟು ಗೂಡಿ ಬರ್ಬೇಕು. ಅದು ಎಲ್ಲದು ಕರಗಿ ಎಲ್ಲ ಹೊಂದ್ಕೊಂಡು ಒಟ್ಟು ಗೂಡಿ ಬರಬೇಕು. ಅಲ್ಲಿ ತನಕ ನೀವು ಕೈಯಾಡಿಸ್ತಾನೆ ಹೋಗಬೇಕು, ಕೈ ಬಿಡಲಿಕ್ಕಿಲ್ಲ.
ನೋಡಿರಿ ಯಾವ ಹದ ಬಂತು, ಈ ಹದ ಬರಬೇಕದು. ಇನ್ನೂ ಕುದಿತಾನೇ ಇದೆ, ಇನ್ನೂ ಆಗಬೇಕಿದು, ಇನ್ನೂ ಆಗಲಿಲ್ಲ. ತಿರಿತಾನೆ ಇರಬೇಕು, ತಳ ಹಿಡಿತೈತಿಲ್ಲ ಅಂದ್ರೆ ತಿರುಗಿಬಿಟ್ರೆ. ನೋಡಿ, ಈ ಥರ ತಿರ್ಕೊಂತ ಇದ್ದಂಗೆಲ್ಲ ಜಿಡ್ಡಿನ ಅಂಶ ಬಿಟ್ಕೊಂಡು ಬರ್ತೈತಿ, ತಳ ಬಿಟ್ಕೊಂಡು ಜಿಡ್ಡಿನ ಅಂಶ ಬಿಟ್ಕೊಂಡು ಬರ್ತೈತಿ. ಅಲ್ಲಿ ತನಕ ತಿರುಗ್ಬೇಕು ನೀವು. ಇದಕ್ಕೆ ಇವಾಗ ಒಂದು ಎರಡು ನಾಲ್ಕು ಸ್ಪೂನಷ್ಟು ತುಪ್ಪ ಸೇರಿಸ್ತಾ ಇದ್ದೀನಿ. ತುಪ್ಪ ಅವಶ್ಯಕತೆ ಇಲ್ಲ, ಹಾಕಿದ್ರೆ ಮಾತ್ರ ಚೆನ್ನಾಗಿರ್ತೈತಿ. ತೆಂಗಿನಕಾಯಿ ಹಾಕಿರ್ತೀವಲ್ಲ ಆಲ್ರೆಡಿ, ಅಷ್ಟೇನು ತುಪ್ಪದ ಅವಶ್ಯಕತೆ ಇಲ್ಲ. ನಾನು ಮೂರಿಂದ ಎರಡರಿಂದ ಮೂರು ಸ್ಪೂನಷ್ಟು ಹಾಕಿದ್ದೀನಿ. ತುಪ್ಪ ಹಾಕಿದ ಮೇಲೆ ಚೆನ್ನಾಗಿ ಎಲ್ಲನೂ ಹೊಂದ್ಗೂಡ್ಸ್ಕೊಂಡು ಕೈಯಾಡಿಸ್ಕೊಳ್ಳಿ. ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕೋದ್ರಿಂದ ಸ್ವೀಟು ಚೆನ್ನಾಗಿ ರುಚಿ ಬರುತ್ತೆ, ಅದಕ್ಕೋಸ್ಕರ ಉಪ್ಪು ಹಾಕಿದ ಮೇಲೆ ನೋಡಿ ಇದನ್ನು ತಿರಿತನ ಹೋಗ್ಬೇಕು. ಇನ್ನೂ ಇನ್ನೂ ಆಗಲಿಲ್ಲ, ಇನ್ನೂ ಆಗಬೇಕಿದು. ನೋಡಿರಿ ಇನ್ನೇನು ಆಗ್ತಾ ಬಂತು ಹಾಲ್ಬಾಯಿ. ಈ ಥರ ಮಡಿಚಿ ಮಡಿಚಿ ನಾವು ತೆಗಿಯುವಾಗ ಸ್ಪೂನ್ಗೂ ಅಂಟ್ತಾ ಇಲ್ಲ, ಪಾತ್ರೆಗೂ ಅಂಟ್ತಾ ಇಲ್ಲ. ಈ ಥರ ತಳ ಬಿಟ್ಟು ಬರ್ತಾಯಿದೆ. ಈ ಥರ ಈ ಹದ ಬರೋ ತನಕ ಕೈಯಾಡಿಸ್ತಾನೆ ಹೋಗಬೇಕು. ಅದಕ್ಕಿಂತ ಮೊದಲೇ ತೆಗೆದುಬಿಟ್ರೆ ಸರಿಯಾಗಿ ಬರೋಂಗಿಲ್ಲ ಹಾಲ್ಬಾಯಿ. ನೋಡಿ, ಒಂದು ಚೂರು ಸ್ಪೂನ್ಗೆ ಅಂಟ್ತಾ ಇಲ್ಲ, ತಳಕ್ಕೂ ಅಂಟ್ತಾ ಇಲ್ಲ. ಇಲ್ಲಿವರೆಗೆ ಬೇಯಿಸ್ಕೊಂಡಿದ್ದೀನಿ. ಜಿಡ್ಡೆಲ್ಲ ಬಿಟ್ಕೊಂಡು ಬಂದಿದೆ ನೋಡಿ ಯಾವ ಥರ ಬಂದಿದೆ ಹಾಕಿರುವಂಥ ತುಪ್ಪ ಮತ್ತು ತೆಂಗಿನಕಾಯಲ್ಲಿ ಇರುವಂಥ ಹಾಲು. ಈಗ ಆವಾಗಲೇ ರುಬ್ಬಿ ಪೌಡರ್ ಮಾಡಿಟ್ಟಂಥ ಬಾದಾಮಿ ಮತ್ತು ಏಲಕ್ಕಿ, ಗೋಡಂಬಿ ಇದನ್ನು ಹಾಕಿ ಮಿಕ್ಸ್ ಮಾಡಿ ನಾವು ರೆಡಿ ಮಾಡಿಟ್ಟಂಥ ತುಪ್ಪ ಸವರಿಟ್ಟಂಥ ತಾಟಿಗೆ ಹಾಕ್ಕೊಂಡ್ಬಿಟ್ರೆ ಆಯಿತು. ನೋಡಿರಿ ಎಲ್ಲ ಮಿಕ್ಸ್ ಮಾಡಿ ಆಯಿತು. ಈ ಥರ ಎಲ್ಲ ಸುತ್ತಲೇ ಜಿಡ್ಡೆಲ್ಲ ಬಿಟ್ಕೊಂಡು ಬಂದಿದೆ. ಈ ಹದ ಬರಬೇಕು. ಕಾಯಿ ಮತ್ತು ಅಕ್ಕಿ ಹಲ್ವಾಯಿ ತಾಟ್ ರೆಡಿ ಮಾಡಿಟ್ಟಿದ್ದೀನಿ. ತಾಟಿಗೆ ಹಾಕಿ ಸಮ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬಿಟ್ಟುಬಿಡ್ಬೇಕು ಇದನ್ನು. ಅರ್ಧ ಮುಕ್ಕಾಲು ಗಂಟೆ ಬಿಟ್ಟುಬಿಟ್ರೆ ಸರಿಯಾಗಿ ಎಲ್ಲ ಕಡೆ ಪೀಸಸ್ಗಳಾಗಿ ಬರ್ತಾವೆ ನಮ್ಗೆ. ಎಲ್ಲ ಕಡೆ ಸರಿ ಮಾಡ್ಕೊಳ್ಬೇಕು. ಸ್ಪೂನ್ ತೊಗೊಂಡು ಲೆವೆಲ್ ಮಾಡಿಕೊಂಡು ಒಂದು ಅರ್ಧ ಮುಕ್ಕಾಲು ಗಂಟೆ ಬಿಟ್ಟು ಬಿಡ್ಬೇಕು ತಣಿಲಿಕ್ಕೆ. ನೋಡಿರಿ ಎಲ್ಲ ಲೆವೆಲ್ ಮಾಡಾಯಿತು. ಈಗ ಒಂದು ಮುಕ್ಕಾಲು ಗಂಟೆ ಬಿಟ್ಟು ಬಿಡ್ಬೇಕು ಇದನ್ನು. ಒಂದು ಗಂಟೆ ಬಿಟ್ಟಿದ್ದೆ, ಮುಕ್ಕಾಲು ಗಂಟೆ ಒಂದು ಗಂಟೆ ಬಿಟ್ಟಿದ್ದೆ ಇದನ್ನು. ನೋಡಿರಿ ಕಟ್ ಮಾಡ್ತಾಯಿದ್ದೀನಿ. ನೀವು ಯಾವ ಸೈಜಿಗೆ ಪೀಸಸ್ಗಳು ಬೇಕೋ ಆ ಸೈಜಿಗೆ ಕಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ರಿ ಎಲ್ಲ ಕಟ್ ಮಾಡಾಯಿತು. ಯಾವ ಥರ ಪೀಸಸ್ಗಳಾಗಿ ಬಂದವು ನೋಡಿ, ಯಾವ ಥರ ಬಂದಿದೆ. ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು.